ಎಲ್ಲ ವೀಕ್ಷಕ ಬಂಧುಗಳಿಗೆ Virupaxi Mathapati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಕಾರ್ಡಿಗೆ Aadhar card link ಮಾಡುವ ಕುರಿತು. ಪ್ಯಾನ್ ಕಾರ್ಡ್ ಮತ್ತು Aadhar card link ಮಾಡಲು ಬೇಕಾಗಿರುವ ದಾಖಲಾತಿಗಳೇನು? ಒಂದು ವೇಳೆ ಪ್ಯಾನ್ ಕಾರ್ಡ್ ಮತ್ತು Aadhar card link ಮಾಡದಿದ್ದರೆ ಆಗುವ ಪರಿಣಾಮಗಳೇನು? ಅದಕ್ಕೆ ಸರ್ಕಾರಕ್ಕೆ ನಾವು ಕಟ್ಟಬೇಕಾದ ತೆರಿಗೆ ಎಷ್ಟು? ಈ ಎಲ್ಲ ವಿವರಣೆಗಳನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ಇನ್ನೂ ಯಾರಾದರೂ ನಮ್ಮ ಈ ಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮೂಲಕವಾಗಿ ನೋಟಿಫಿಕೇಷನ್ ಬರುತ್ತದೆ. ಇದರಿಂದ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೀವು ನೋಡಬಹುದು. ನಿಮ್ಮ ಪ್ಯಾನ್ ಕಾರ್ಡ್ಗೆ Aadhar card link ಆಗಿಲ್ಲ ಅಂದರೆ ಅದಕ್ಕೆ ಒಂದು ಸಾವಿರ ರೂಪಾಯಿಯನ್ನು ಶುಲ್ಕ ಕಟ್ಟಬೇಕಾಗತ್ತೆ. ಆ ಶುಲ್ಕ ಕಟ್ಟಿ ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡನ್ನು ಲಿಂಕ್ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಎರಡು ಸಾವಿರದ ಹದಿನೆಂಟರ ನಂತರ ನೀವು ಮಾಡಿಸಿದ್ದರೆ ಅದಕ್ಕೆ ಪ್ಯಾನ್ ಕಾರ್ಡ್ಗೆ Aadhar card link ಮಾಡೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಅದು ಪ್ಯಾನ್ ಕಾರ್ಡ್ಗೆ Aadhar card link ಆಗಿಯೇ ಅಪ್ಡೇಟ್ ಆಗಿಯೇ ಬಂದಿರುತ್ತೆ. ಆದರೆ ಮುಂಚಿತವಾಗಿ ಇರಲಿಲ್ಲ ಅಷ್ಟೇ. ನೀವು ಈಗಾಗಲೇ ಕೆಲವು ಜನ ಏನು ಮಾಡಿದ್ದೀರ ಅಂದರೆ ನಿಮ್ಮ ಮೊಬೈಲಲ್ಲಿಯೇ ಪ್ಯಾನ್ ಕಾರ್ಡ್ಗೆ Aadhar card link ಮಾಡಿದ್ದೀರಿ. ಕೆಲವೊಬ್ಬರು ಸಕ್ಸಸ್ ಆಗಿವೆ, ಕೆಲವೊಬ್ಬರು ಸಕ್ಸಸ್ ಆಗಿಲ್ಲ ಅದು ಮಾಡಿದ್ದು. ಯಾಕೆ ಅಂದರೆ ನಿಮ್ಮ ಪ್ಯಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಎರಡೂ ಕೂಡ ಡಾಟಾ ಸೇಮ್ ಇರಬೇಕು. ಡಾಟಾ ಅಂದ್ರೇನು? ನೇಮು, ಅಡ್ರೆಸ್ಸು ಸೇಮ್ ಇರಬೇಕು, ಸರ್ ನೇಮು ಮತ್ತು date of birth, name, surname, date of birth ಇವು ಕರೆಕ್ಟಾಗಿ ಸ್ಪೆಲ್ಲಿಂಗ್ ಟು ಸ್ಪೆಲ್ಲಿಂಗ್ ಮತ್ತು ಡಾಟಾ ಟು ಡಾಟಾ ಕರೆಕ್ಟಾಗಿರಬೇಕು. ಅಂದರೆ ಏನಾಗುತ್ತೆ, ಲಿಂಕ್ ಆಗುತ್ತೆ. ಒಂದು ವೇಳೆ ನಿಮ್ಮಲ್ಲಿ ಉದಾಹರಣೆಗೆ ಉದಾಹರಣೆಗೆ ಹೇಳಬೇಕಂದ್ರೆ ನಂದೇ ವಿರೂಪಾಕ್ಷಿ ಎಸ್ ಮಠಪತಿ ಅಂತ ಪ್ಯಾನ್ ಕಾರ್ಡಲ್ಲಿ ಇದ್ದು Virupaxi Mathapati ಅಂತ ಆಧಾರ್ ಕಾರ್ಡಲ್ಲಿದ್ದರೆ ಖಂಡಿತವಾಗಿಯೂ ಆಧಾರ್ ಮತ್ತು ಪ್ಯಾನ್ ಲಿಂಕ್ ಆಗಲ್ಲ. ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥ ಡಾಟಾನೇ ಪ್ಯಾನ್ ಕಾರ್ಡಲ್ಲಿರಬೇಕು ಅಥವಾ ಪ್ಯಾನ್ ಕಾರ್ಡಲ್ಲಿ ಇರ್ತಕ್ಕಂಥ ಡಾಟಾನೇ ಆಧಾರ್ ಕಾರ್ಡಲ್ಲಿರಬೇಕು. ಎರಡು ಸೇಮ್ ಇದ್ದರೆ ಮಾತ್ರ ಲಿಂಕ್ ಆಗುತ್ತೆ. ಒಂದು ವೇಳೆ ಎರಡು ಸೇಮ್ ಇಲ್ಲ, ಅವಾಗೇನು ಮಾಡಬೇಕು? ಅವಾಗೇನು ಮಾಡಬೇಕು ಅಂದ್ರೆ ನೀವು ಆಧಾರ್ ಕಾರ್ಡ್ ಕರೆಕ್ಷನ್ ಮಾಡ್ಕೊಳ್ಳಿ, ಇಲ್ಲ ಪ್ಯಾನ್ ಕಾರ್ಡೇ ಕರೆಕ್ಷನ್ ಮಾಡ್ಕೊಳ್ಳಿ. ಎರಡರೊಳಗೆ ಒಂದು ಕರೆಕ್ಷನ್ ಮಾಡ್ಕೊಳ್ಬೇಕು, ಎರಡೂ ಸೇಮ್ ಆಗಿರಬೇಕು. ಅಂದರೆ ಏನಾಗುತ್ತೆ, ಲಿಂಕ್ ಆಗುತ್ತೆ. ಈ ವಿಷಯ ಗೊತ್ತಿಲ್ಲದೆ ಕೆಲವು ಜನ ಏನು ಮಾಡಿದ್ದಾರೆ ಅಂದರೆ ಡೈರೆಕ್ಟಾಗಿ ತಮ್ಮ ಮೊಬೈಲಲ್ಲಿ ಏನು ಮಾಡಿದ್ದಾರೆ, ಅದಕ್ಕೆ ತೌಸಂಡ್ ರುಪೀಸು ಫೀ ಇರುತ್ತೆ, ಫೀ ಕಟ್ಬಿಟ್ಟಿದ್ದಾರೆ. ಆದರೆ ರಿಟರ್ನ್ ಆಗಿ ವೆರಿಫಿಕೇಷನ್ ಮಾಡೋಕ್ಕೆ ಹೋದರೆ ಏನಾಗುತ್ತೆ, ಡಾಟಾ ಮಿಸ್ ಮ್ಯಾಚ್ ಅಂತ ತೋರಿಸ್ತಾ ಇದೆ. ಅದಕ್ಕಾಗಿ ನೀವೇನು ಮಾಡಬೇಕು, ನಿಯರೆಸ್ಟ್ ನಿಮ್ಮ ಆನ್ಲೈನ್ ಸೆಂಟರ್ನಲ್ಲಿ ಇರ್ತದಲ್ಲ ಅಲ್ಲಿ ಹೋಗಿ ಅವ್ರನ್ನ ಭೇಟಿ ಆದರೆ ಅವರು ಸರಿ ಮಾಡಿ ಕೊಡ್ತಾರೆ.
ನಿಮ್ಮ ಮೊಬೈಲಲ್ಲಿ ನಿಮ್ಗೆ ಸಾಧ್ಯ ಆಕ್ಕಿದ್ರೆ ಮಾಡ್ಕೊಳ್ಬೋದು. ಯಾಕಂದರೆ ಆನ್ಲೈನ್ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕಾದ್ರೆ ನೀವೇನು ಮಾಡಬೇಕು, ಆಧಾರ್ ಸೆಂಟ್ರಿಗೆ ಹೋಗಬೇಕಾಗತ್ತೆ. ಇಲ್ಲ ಪ್ಯಾನ್ ಕಾರ್ಡ್ ಅಪ್ಡೇಟ್ ಮಾಡಬೇಕಾದ್ರೂ ಏನು ಮಾಡಬೇಕು, ಆನ್ಲೈನ್ ಸೆಂಟ್ರಲ್ಲೇ ಹೋಗ್ಬೇಕು. ನಿಮ್ಮ ಮೊಬೈಲಲ್ಲೂ ಮಾಡೋಕ್ಕೆ ಬರುತ್ತೆ, ಮಾಡ್ಕೋಬೋದು. ಆದಷ್ಟು ನಿಯರೆಸ್ಟ್ವಾಗಿರತಕ್ಕಂಥ ನಿಮ್ಮ ಆನ್ಲೈನ್ ಸೆಂಟ್ರಿಗೆ ಹೋದರೆ ಇನ್ನು ನೀವು ಈಗಾಗಲೇ ಕಟ್ಟಿರೋ ಶುಲ್ಕ ಅದು ಹಾಗೇ ಇರುತ್ತೆ. ನಿಮ್ಮ ಕರೆಕ್ಷನ್ ಆದ ನಂತರ ಎರಡು ಡಾಟಾ ಸೇಮ್ ಆದ ನಂತರ ನೀವು ವೆರಿಫಿಕೇಷನ್ ಮಾಡಿದರೆ ಲಿಂಕ್ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ಅದಕ್ಕೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಯಾಕಂದರೆ ನಾವು ತೌಸಂಡ್ ರುಪಿ ಕಟ್ಟಿದ್ದೀವಿ, ಅದು ಬರುತ್ತೆ ಇಲ್ಲ ಅನ್ನೋ ಅವಶ್ಯಕತೆ ಇರ ಇದು ಬರುತ್ತೆ ಇಲ್ಲ ಅನ್ನೋದು ಬೇಡ, ಬರುತ್ತೆ ಅದು. ಆದರೆ ಡಾಟಾ ಮಾತ್ರ ಎರಡು ಪ್ಯಾನ್ ಕಾರ್ಡಲ್ಲಿ ಮತ್ತು ಆಧಾರ್ ಕಾರ್ಡಲ್ಲಿ ಒಂದೇ ಆಗಿರಬೇಕು. ಇದು ಒಂದು ಸ್ಟೆಪ್ ಆಯಿತು. ಈಗ ನೆಕ್ಸ್ಟ್ ಬಂದುಬಿಟ್ಟು ಕೆಲವು ಜನ ಏನು ಹೇಳ್ತಿದ್ದಾರೆ, ನಾವು Aadhaar card PAN card link ಮಾಡಿಸಲ್ಲ, ಬೇರೆ ಪ್ಯಾನ್ ಕಾರ್ಡ್ನೇ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಅದರಿಂದ ನಿಮಗೆ ಸಮಸ್ಯೆ. ಯಾಕಂದರೆ ಈಗಾಗಲೇ ನೀವು ಏನು ಮಾಡಿದ್ರೆ ಅಕೌಂಟ್ ಓಪನಿಂಗ್ ಮಾಡಬೇಕಾದ್ರೆ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡನ್ನು ಬ್ಯಾಂಕಿಗೆ ಕೊಟ್ಟಿರ್ತೀರಿ. ಆ ಬ್ಯಾಂಕಿನಲ್ಲಿ ಏನು ಮಾಡಿರ್ತಾರೆ, ನಿಮ್ಮ ಪ್ಯಾನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿರ್ತಾರೆ ನಿಮ್ಮ ಡಾಟಾದಲ್ಲಿ. ನೀವು ರಿಟರ್ನ್ ಮತ್ತೊಂದು ಪ್ಯಾನ್ ಕಾರ್ಡ್ ಮಾಡಿಸಿದಾಗ ಎರಡು ಪ್ಯಾನ್ ಕಾರ್ಡ್ಗಳು ಏನಾದರೂ ಡಿಪಾರ್ಟ್ಮೆಂಟಿಗೆ ಗೊತ್ತಾತಂದರೆ ನೀವು ಎರಡು ಪ್ಯಾನ್ ಕಾರ್ಡ್ಗಳನ್ನು ಹೊಂದಿದ್ದೀರಿ ಅಂದು ಅವಾಗ ಏನು ಮಾಡ್ತಾರೆ, ನಿಮಗೆ ದಂಡವನ್ನು ಕಟ್ತಾರೆ. ಸುಮಾರು ಹತ್ತು ಸಾವಿರದಿಂದ ಹೆಚ್ಚು ಇರ್ಬೋದು, ಅಷ್ಟು ದಂಡವನ್ನು ಕಟ್ತಾರೆ. ತೆರಿಗೆ ಮುಖ್ಯ ಉದ್ದೇಶನೇ ಅದೇ, ಒಬ್ಬರು ಮಾತ್ರ ಒಂದು ಪ್ಯಾನ್ ಕಾರ್ಡನ್ನು ಹೊಂದಿರಬೇಕು. ಅದು ಏನಾಗಿರಬೇಕು, ಆಧಾರ್ ಲಿಂಕನ್ನು ಹೊಂದಿರಬೇಕು. ಈ ರೀತಿಯಾಗಿ ಈ ರೀತಿಯಾಗಿ ಫೋರ್ಜರಿ ಮಾಡಿದರೆ ಅದು ನಿಮಗೆ ನಾಳೆ ಸಮಸ್ಯೆ ಆಗುತ್ತೆ. ಎಲ್ಲಿ ಹತ್ತು ಸಾವಿರ ರೂಪಾಯಿ ಕಟ್ಟೋದು ಬಿಡಪ್ಪ, ನಾವು ಹೊಸ ಪ್ಯಾನ್ ಕಾರ್ಡ್ ಮಾಡಿಕೊಂಡ್ರೆ ಆಗುತ್ತಂತೆ. ಆ ರೀತಿ ಮಾಡಬೇಡಿ ದಯವಿಟ್ಟು. ಈಗಿರುವಂಥ ಪ್ಯಾನ್ ಕಾರ್ಡನ್ನೇ ನೀವು ಕರೆಕ್ಷನ್ ಮಾಡ್ಕೊಂಡು ಸರಿ ಮಾಡ್ಕೊಂಡು ಲಿಂಕ್ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಒಂದು ವೇಳೆ ನಾವು ಪ್ಯಾನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಸರ್ಕಾರದ ಆದೇಶದಂತೆ ಶೇಕಡ ಇಪ್ಪತ್ತರಷ್ಟು ಟಿ ಡಿ ಎಸ್ ಅನ್ನು ಕಟ್ ಮಾಡ್ಕೋತಾ ಇದ್ದಾರೆ. ಯಾರು ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಂಡಿಲ್ಲ ಅಂಥವ್ರದ್ದು ಶೇಕಡ ಇಪ್ಪತ್ತರಷ್ಟು, ಅಂದರೆ ಒಂದು ನೂರು ರೂಪಾಯಿಗೆ ಇಪ್ಪತ್ತು ರೂಪಾಯಿಯನ್ನು ಕಟ್ ಮಾಡ್ಕೊಳ್ತಿದ್ದಾರೆ ನೀವು PAN card Aadhaar card link ಮಾಡಿಸಿಲ್ಲ ಅಂದರೆ, ಹೌದಲ್ಲ? ಅದಕ್ಕಾಗಿ ನೀವು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ರೆ ಆ ಸಮಸ್ಯೆನೇ ಬರಲ್ಲ. ದಯವಿಟ್ಟು ನೀವು ಏನು ಮಾಡಿ, ನಿಯರೆಸ್ಟು ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಆನ್ಲೈನ್ ಸೆಂಟ್ರಿಗೆ ಹೋಗಿ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ. ಯಾಕೆ ನಾನು ಪದೇ ಪದೇ ನಿಮಗೆ ಆನ್ಲೈನ್ ಸೆಂಟ್ರಿಗೆ ಹೋಗಿ ಆನ್ಲೈನ್ ಸೆಂಟ್ರಿಗೆ ಹೋಗಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನೀವು ಮೊಬೈಲಲ್ಲಿ ಮಾಡ್ಬೋದು. ಯಾಕಂದರೆ ನಿಮಗೆ ಗೊತ್ತಿಲ್ಲ, ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡಿಗೆ ಎರಡೂ ಸೇಮ್ ಡಾಟಾ ಇರಬೇಕು ಅನ್ನೋದು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಆದರೂ ನೀವೇನು ಮಾಡಿರ್ತೀರಿ, ದುಡ್ಡು ಹಾಕಿರ್ತೀರಿ ಒಂದು ಸಾವಿರ ರೂಪಾಯಿನ.
ಒಂದು ಸಾವಿರ ರೂಪಾಯಿ ದುಡ್ಡು ಹಾಕಿದ ನಂತರ ನೀವು ವಾಪಸ್ ಚೆಕ್ ಮಾಡಿದಾಗ ಏನಂತ ಮಿಸ್ ಮ್ಯಾಚ್ ಆಗಿರ್ತದೆ. ನೀವು ಮತ್ತೆ ರಿಟರ್ನು ಆನ್ಲೈನಲ್ಲಿ ನಿಮ್ಗೆ ಹಾಕಕ್ಕೆ ಸಮಸ್ಯೆ ಆಗ್ಬೋದು ಮೊಬೈಲಲ್ಲಿ, ಮತ್ತು ನೀವು ಆನ್ಲೈನ್ ಸೆಂಟ್ರಿಗೆ ಹೋಗಬೇಕಾಗತ್ತೆ. ಆದರೆ ಅವರು ನೀವು ಆನ್ಲೈನ್ ಸೆಂಟ್ರಿಗೆ ಹೋದರೆ ಅವರು ವಿವರಣೆವಾಗಿ ಚೆಕ್ ಮಾಡ್ಕೊಂಡು ನಿಮಗೆ ಸಂಪೂರ್ಣವಾದ ವಿವರಣೆ ಕೊಡ್ತಾರೆ. ಇದಕ್ಕೆ ಹೀಗೆ ಮಾಡಬೇಕು, ಹೀಗೆ ಮಾಡಿದರೆ ಆಗತ್ತೆ, ಹೀಗೆ ಮಾಡಿದರೆ ಇಲ್ಲ ಅಂಥೇಳಿ. ಅದಕ್ಕಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು ಆನ್ಲೈನ್ ಸೆಂಟ್ರಿಗೆ ನಿಯರೆಸ್ಟ್ ಇರತಕ್ಕಂಥ ಆನ್ಲೈನ್ ಸೆಂಟ್ರಿಗೆ ಹೋಗಿ ಅಂತ.
ಈಗ ಕೆಲವೊಂದು ಬ್ಯಾಂಕ್ಗಳಲ್ಲಿ ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಇದ್ದರೆ ಮಾತ್ರ ಅಕೌಂಟ್ ಓಪನಿಂಗ್ ಮಾಡ್ತಿದ್ದಾರೆ. ಇನ್ನು ಕೆಲವು ಬ್ಯಾಂಕ್ಗಳಲ್ಲಿ ಅವನು ಚೆಕ್ ಮಾಡ್ತಾ ಇಲ್ಲ. ಆದರೆ ಹೆಚ್ಚಾನೆಚ್ಚು ಬ್ಯಾಂಕ್ಗಳಲ್ಲಿ ಈಗ ಏನು ಮಾಡ್ತಿದ್ದಾರೆ, ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಇದ್ದರೆ ಮಾತ್ರ ಅಕೌಂಟ್ ಓಪನ್ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ನೀವು ಕೂಡ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ.
ಈಗ ದಾಖಲಾತಿಗಳು ಯಾವ ಬೇಕಂತ ಹೇಳ್ತೀನಿ ನೋಡಿ. ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಲು ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್, ಆಧಾರ್ ಕಾರ್ಡಿಗೆ ಲಿಂಕ್ ಇರತಕ್ಕಂಥ ಫೋನ್ ಎಷ್ಟಿದ್ದರೆ ಸಾಕು, ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋಕ್ಕೆ ಬರುತ್ತೆ. ಒಂದು ವೇಳೆ ನಿಮ್ಮ ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡನ್ನು ಏನಾದರೂ ಕರೆಕ್ಷನ್ ಇದ್ದರೆ ಅದಕ್ಕೆ ಡಾಕ್ಯುಮೆಂಟ್ಸ್ ಬೇರೆ ಇರುತ್ತೆ. ನೀವು ಆಧಾರ್ ಕಾರ್ಡ್ ಕರೆಕ್ಷನ್ ಇದ್ದರೆ ಅದರ ಡಾಕ್ಯುಮೆಂಟ್ಸ್ ಬೇರೆ ಇರುತ್ತೆ. ಪ್ಯಾನ್ ಕಾರ್ಡ್ ಕರೆಕ್ಷನ್ ಇತ್ತಂದರೆ ನಿಮ್ಮ ಆಧಾರ್ ಕಾರ್ಡು, ಎರಡು ಫೋಟೋ ಮತ್ತು ಪ್ಯಾನ್ ಕಾರ್ಡು, ಇದಿಷ್ಟು ಕರೆಕ್ಷನ್. ಅದು ಪ್ಯಾನ್ ಕಾರ್ಡ್ ಕರೆಕ್ಷನ್ ಏನಾದರೂ ಇದ್ದರೆ ಅದನ್ನು ಮಾಡೋಕ್ಕೆ ಇಷ್ಟು ಡಾಕ್ಯುಮೆಂಟ್ಸು ಬೇಕು.
ನೆಕ್ಸ್ಟ್ ವಿಡಿಯೋ ಆದರೆ ಯಾವ ರೀತಿ ಲಿಂಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋನ ಕಳಿಸ್ತೀನಿ, ವಿಡಿಯೋನ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಯಾವ ರೀತಿ ಲಿಂಕ್ ಮಾಡಬೇಕು ಅನ್ನೋದು ಪ್ರೊಸೀಜರ್ ಹೇಳ್ತೀನಿ. ನಿಮ್ಮ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು. ಶುಭ ದಿನ.